ಸೌಜನ್ಯ ಹೋರಾಟಗಾರರು ಇವತ್ತಿನವರೆಗೂ ಕೂಡ ಶ್ರೀ ಕ್ಷೇತ್ರದ ಬಗ್ಗೆ ಎಲ್ಲೂ ಕೂಡ ಅಪಮಾನ ಮಾಡಲಿಲ್ಲ, ಅಪಚಾರ ಮಾಡಿಲ್ಲ. ಹಿಂದೂ ಧರ್ಮದ ಬಗ್ಗೆಯೂ ಕೂಡ ಅಪಚಾರ ಮಾಡಲಿಲ್ಲ. ಹಲವಾರು ಬಾರಿ ಶಾಸಕರಿಗೆ ಮತ್ತು ಮಂತ್ರಿಗಳಿಗೆ, ಹೋಮ್ ಮಿನಿಸ್ಟ್ರಿಗೆ ಮತ್ತು ಮುಖ್ಯಮಂತ್ರಿಯವರಿಗೂ ಕೂಡ ಮನವಿ ಮಾಡಿದ್ದೇವೆ. ಸೌಜನ್ಯ ತನಿಖೆ ಕೂಡ SIT ರಚನೆ ಮಾಡಿ ಸೌಜನ್ಯಳಿಗೆ ನ್ಯಾಯ ಕೊಡಿಸಿ ಅಂತ ನಾವು ಹಲವಾರು ಬಾರಿ ಅವರ ಹತ್ರ ಮನವಿ ಮಾಡಿಕೊಂಡಿದ್ದೇವೆ. ಆದರೆ ಈವರೆಗೂ ಕೂಡ ಸರ್ಕಾರ ಸೌಜನ್ಯ ತನಿಖೆಯನ್ನು SITಗೆ ಒಪ್ಪಿಸ್ತಾ ಇಲ್ಲ. ನಾವು ಕೂಡ ಮೊನ್ನೆ ದಿನ ಹೋಗಿ ಮನವಿ ಮಾಡಿಕೊಂಡಿದ್ದೇವೆ, ಸೌಜನ್ಯ ವಿಷಯದ ಸಾಕ್ಷಿಯನ್ನು ನಿಮ್ಮ ಮುಂದೆ ಇಡ್ತೇವೆ, ನಮಗೆ ಅವಕಾಶ ಕೊಡಿ ಸೌಜನ್ಯ ಹೋರಾಟಗಾರರಿಗೆ ಅಂದಾಗ ಅವ್ರು ಹೇಳಿದ್ದಾರೆ, ನಮಗೆ ಸೌಜನ್ಯ ವಿಷಯದಲ್ಲಿ ತನಿಖೆ ಮಾಡುವಂಥ ಆದೇಶ ನಮಗಿಲ್ಲ, ಅದನ್ನು ಬಿಟ್ಟು ಬೇರೆ ಎಲ್ಲ ತನಿಖೆಯನ್ನು ನಾವು ಮಾಡ್ತೇವೆ ಅಂತ ಹೇಳಿದ್ದಾರೆ. BJPಯ ಶಾಸಕರಿರ್ಬೋದು, ಬೇರೆ ಬೇರೆ ಪಕ್ಷದ ಶಾಸಕರಿರ್ಬೋದು, ಧರ್ಮಸ್ಥಳದ ಪರವಾಗಿ ಹೋರಾಟ ಮಾಡ್ತಿದ್ದಾರೆ. ನಾನು ಅದ್ರ ಬಗ್ಗೆ ಅಭಿನಂದನೆ ಸಲ್ಲಿಸ್ತೇನೆ. ಇದೇ ಶಾಸಕರಿಗೆ ಸೌಜನ್ಯ ಸತ್ತಾಗ ಹೋರಾಟ ಮಾಡಲಿಕ್ಕೆ ಆಗ್ತಾ ಇರಲಿಲ್ವಾ? ನಾವೆಲ್ಲಿ ಕೂಡ ಅಪರಾಧಿ ಇಂಥವರೇ ಅಂತ ನಾವೆಲ್ಲೂ ಕೂಡ ಹೇಳಲಿಲ್ಲ. ಧರ್ಮಸ್ಥಳ ಸುತ್ತಮುತ್ತದ ಗ್ರಾಮಗಳಲ್ಲಿ ಅಸಹಜ ಸಾವುಗಳು ಸಂಭವಿಸ್ತಾ ಇದೆ, ಅತ್ಯಾಚಾರ ಕೊಲೆ ಪ್ರಕರಣಗಳು ನಡೀತಾ ಇದೆ, ಆದರೆ ಆರೋಪಿಗಳು ಸಿಗ್ತಾ ಇಲ್ಲ. ಆ ಆರೋಪಿಗಳನ್ನ ಹಿಡಿದುಕೊಡಿ ಅಂತ ಸರ್ಕಾರಕ್ಕೆ ಕೇಳ್ತಾ ಇದ್ದೇವೆ, ಅದಕ್ಕೆ ಹೋರಾಟ ಮಾಡ್ತಿದ್ದೀವಿ. ಧರ್ಮಸ್ಥಳ ಗ್ರಾಮದಲ್ಲಿ ಸೌಜನ್ಯ ಕೇಸಿನ ಹಲವಾರು ಸಾಕ್ಷಿಗಳು ಬೇರೆ ಬೇರೆ ರೀತಿಯಲ್ಲಿ ಸಾವಾಗಿದ್ದಾರೆ. ಅದು ನಾವು ಯಾವ ರೀತಿ ಸಾವಾಗಿದೆ ಅಂತ ನಾವು ಹೇಳ್ತಾ ಇಲ್ಲ, ಅದು ಸಾವಾಗಿದ್ದಂತೂ ಸತ್ಯ. ಹಾಗಾಗಿ ಈಗ ಇರುವ ಸಾಕ್ಷಿಗಳು ಮುಂದೆ ಬರಲಿಕ್ಕೆ ಹೆದರ್ಕೊಳ್ತಾರೆ. ಒಬ್ಬ ಮುಸ್ಲಿಂ ಹಿಂದೂನ್ ಕೊಂದ್ರು ಮಾತ್ರ ನಿಮಗೆ ಸಾವಾಗಿ ಪರಿಣಮಿಸ್ತದ? ಯಾಕಂದ್ರೆ ನಾವು ನೋಡಿದ್ದೇವೆ ಹಲವಾರು ಬಾರಿ ಕೆಲವೊಂದು ಘರ್ಷಣೆಗಳಾದಾಗ, ಕೊಲೆಗಳಾದಾಗ ಏನು ಸಾವಿರಾರು ಜನ, ಲಕ್ಷಾಂತರ ಜನ ಹೋರಾಟ ಮಾಡಿದ್ದನ್ನು ನಾವು ನೋಡಿದ್ದೇವೆ. ಅಟ್ಲೀಸ್ಟ್ ಸಾಂತ್ವನ ಹೇಳಲಿಕ್ಕಾದ್ರೂ ಅವರು ಮಾತಾಡಬೇಕಿತ್ತಲ್ಲ. ಧರ್ಮಸ್ಥಳ ಗ್ರಾಮದಲ್ಲಿ ಅಥವಾ ಧರ್ಮಸ್ಥಳ ಆಸ್ಪಾಸಲ್ಲಿ ಕೆಲವೊಂದು ಸಮಸ್ಯೆಗಳಿಂದ ಹೋರಾಟಗಳು ನಡೀತಾ ಇದೆ. ಕಳೆದ ಹತ್ತಾರು ವರ್ಷಗಳಿಂದ ಧರ್ಮಸ್ಥಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದು 462 ಅಸಹಜ ಸಾವುಗಳು ಕೂಡ ಸಂಭವಿಸಿದೆ. ಅದಲ್ಲದೆ ಹಿಂದೆ ವೇದವಲ್ಲಿ ಪ್ರಕರಣ ನಡೆಯಿತು, ದೊಡ್ಡ ಮಟ್ಟದಲ್ಲಿ ಸುದ್ದಿ ಮಾಡ್ತು, ಆದರೂ ಕೂಡ ನ್ಯಾಯ ಸಿಕ್ಕಿಲ್ಲ. ಅದಾದ ನಂತರ 73ರಲ್ಲಿ ಪದ್ಮಲತಾ ಪ್ರಕರಣ ನಡೆಯಿತು, ಅದು ಕೂಡ ಅತ್ಯಾಚಾರ ಪ್ರಕರಣ, ಆಗಲೂ ಕೂಡ ನ್ಯಾಯ ಸಿಕ್ಕಿಲ್ಲ. 2012ರಲ್ಲಿ ನಾರಾಯಣ ಮತ್ತು ಯಮುನಾ, ಧರ್ಮಸ್ಥಳದ ಆನೆ ಮಾವುತ ನಾರಾಯಣ ಮತ್ತು ಯಮುನಾ ಕೊಲೆ ಆದರು, ಅಲ್ಲೂ ಕೂಡ ನ್ಯಾಯ ಸಿಕ್ಕಿಲ್ಲ. ಕೊನೆಯದಾಗಿ 2012 ಅಕ್ಟೋಬರ್ 10ರಂದು ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ಆಯಿತು, ಅಲ್ಲೂ ಕೂಡ ಆರೋಪಿ ಸಿಕ್ಕಿಲ್ಲ. ಹೀಗಾಗಿ ನಾವು ಸೌಜನ್ಯ ಹೋರಾಟಗಾರರು ಹಲವಾರು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೇವೆ. ಕೋರ್ಟಲ್ಲಿ ಕೂಡ ನಡೀತಾ ಇತ್ತು, ಕೋರ್ಟು ಮಾನ್ಯ ಹೈಕೋರ್ಟ್ನಲ್ಲಿ ಅದು ರಿಜೆಕ್ಟ್ ಆಯಿತು. ಸುಪ್ರೀಂ ಕೋರ್ಟಿಗೆ ಹೋಗಲಿಕ್ಕೆ ನಡೀತಾ ಇದೆ, ಈಗ ಕಾನೂನು ಪ್ರಕ್ರಿಯೆಗಳು ನಡೀತಾ ಇದೆ. ಇದರ ಮಧ್ಯೆ ಅನಾಮಿಕ ವ್ಯಕ್ತಿಯೊಬ್ಬ ಬಂದು, ನಾನು ಧರ್ಮಸ್ಥಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಈ ಹಿಂದೆ 95ರಿಂದ 2014ರವರೆಗೆ ಕೆಲಸ ಮಾಡ್ತಿದ್ದೀನಿ, ಆ ಸಂದರ್ಭದಲ್ಲಿ ನೂರಾರು ಶವಗಳನ್ನು ಹೂತಿದ್ದೇನೆ ಅಂತ ಲಾಯರ್ ಮುಖಾಂತರ ಪೊಲೀಸ್ ಸ್ಟೇಷನ್ಗೆ ಶರಣರಾಗಿ ಅಲ್ಲಿಂದ ನ್ಯಾಯಾಲಯಕ್ಕೆ 164 BNS ಅಲ್ಲಿ 183 ಸ್ಟೇಟ್ಮೆಂಟು ಕೂಡ ಕೊಟ್ಟಿದ್ದಾನೆ. ಆ ಪ್ರಕ್ರಿಯೆಗೆ ಸರ್ಕಾರ SIT ತನಿಖೆ ಮಾಡಿ ಈಗ ತನಿಖೆಗಳು ನಡೀತಾ ಇದೆ. ಈ ಸಂದರ್ಭದಲ್ಲಿ ಹೋರಾಟಗಾರರ ಮೇಲೆ ಹಲವಾರು ಜನ, ಹಲವಾರು ಶಾಸಕರು ಅಥವಾ ಬೇರೆ ಬೇರೆಯವರು ಏನು ದೇವಸ್ಥಾನದ ಹೆಸರು, ಕ್ಷೇತ್ರದ ಹೆಸರು ಹಾಳು ಮಾಡ್ತಿದ್ದಾರೆ, ಕ್ಷೇತ್ರಕ್ಕೆ ಇದರಿಂದ ಅಪಚಾರ ಆಗ್ತಿದೆ ಅನ್ನುವಂಥ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಆದರೆ ಸೌಜನ್ಯ ಹೋರಾಟಗಾರರು ಇವತ್ತಿನವರೆಗೂ ಕೂಡ ಶ್ರೀ ಕ್ಷೇತ್ರದ ಬಗ್ಗೆ ಎಲ್ಲೂ ಕೂಡ ಅಪಮಾನ ಮಾಡಲಿಲ್ಲ, ಅಪಚಾರ ಮಾಡಿಲ್ಲ. ಹಿಂದೂ ಧರ್ಮದ ಬಗ್ಗೆಯೂ ಕೂಡ ಅಪಚಾರ ಮಾಡಲಿಲ್ಲ. ನಮ್ಮ ಹೋರಾಟ ಒಂದೇ ಇತ್ತು, ಸೌಜನ್ಯಳಿಗೆ ನ್ಯಾಯ ಸಿಗಬೇಕು, ಆ ಕಾರಣಕ್ಕಾಗಿ ಹೋರಾಟ ಮಾಡ್ತಿದ್ದೀವಿ. ಸರ್ಕಾರ ಇವತ್ತು ಅನಾಮಿಕ ವ್ಯಕ್ತಿ ಬಂದಾಗ SIT ರಚನೆ ಮಾಡಿ ಅದಕ್ಕೊಂದು ನ್ಯಾಯ ಕೊಡಿಸುವಂಥ ಕೆಲಸ ಮಾಡಿದೆ. ಅದಕ್ಕಾಗಿ ಸರ್ಕಾರಕ್ಕೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಆದರೆ ಇದೇ ಸೌಜನ್ಯ ಹೋರಾಟಗಾರರು ಹಲವಾರು ಬಾರಿ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. ಹಲವಾರು ಬಾರಿ ಶಾಸಕರಿಗೆ ಮತ್ತು ಮಂತ್ರಿಗಳಿಗೆ, ಹೋಮ್ ಮಿನಿಸ್ಟ್ರಿಗೆ ಮತ್ತು ಮುಖ್ಯಮಂತ್ರಿಯವರಿಗೂ ಕೂಡ ಮನವಿ ಮಾಡಿದ್ದೇವೆ. ಸೌಜನ್ಯ ತನಿಖೆಗೆ ಕೂಡ SIT ರಚನೆ ಮಾಡಿ ಸೌಜನ್ಯಳಿಗೆ ನ್ಯಾಯ ಕೊಡಿಸಿ ಅಂತ ನಾವು ಹಲವಾರು ಬಾರಿ ಅವರ ಹತ್ರ ಮನವಿ ಮಾಡಿಕೊಂಡಿದ್ದೇವೆ. ಆದರೆ ಈವರೆಗೂ ಕೂಡ ಸರ್ಕಾರ ಸೌಜನ್ಯ ತನಿಖೆಯನ್ನು SITಗೆ ಒಪ್ಪಿಸ್ತಾ ಇಲ್ಲ. ಈಗ ಏನು ಅನಾಮಿಕ ವ್ಯಕ್ತಿ ಬಂದಿದ್ದಾನೆ, ಅವನ ವಿಚಾರದಲ್ಲಿ SIT ತನಿಖೆಗೆ ಆದೇಶ ಮಾಡಿದೆ, SIT ಕಾರ್ಯಪ್ರವೃತ್ತರಾಗಿದೆ. ನಾವು ಕೂಡ ಮೊನ್ನೆ ದಿನ ಹೋಗಿ ಮನವಿ ಮಾಡಿಕೊಂಡಿದ್ದೇವೆ, ಸೌಜನ್ಯ ವಿಷಯದ ಸಾಕ್ಷಿಯನ್ನು ನಿಮ್ಮ ಮುಂದೆ ಇಡ್ತೇವೆ, ನಮಗೆ ಅವಕಾಶ ಕೊಡಿ ಸೌಜನ್ಯ ಹೋರಾಟಗಾರರಿಗೆ ಅಂದಾಗ ಅವ್ರು ಹೇಳಿದ್ದಾರೆ, ನಮಗೆ ಸೌಜನ್ಯ ವಿಷಯದಲ್ಲಿ ತನಿಖೆ ಮಾಡುವಂಥ ಆದೇಶ ನಮಗಿಲ್ಲ, ಅದನ್ನು ಬಿಟ್ಟು ಬೇರೆ ಎಲ್ಲ ತನಿಖೆಯನ್ನು ನಾವು ಮಾಡ್ತೇವೆ ಅಂತ ಹೇಳಿದ್ದಾರೆ. ಹಾಗಾಗಿ ನಾವು ಕಾಯ್ತಾ ಇದ್ದೇವೆ, ಬಹುಶಃ ಸರ್ಕಾರ ಮುಂದೆ ಅದನ್ನು ಕೊಡ್ಬೋದು ಅನ್ನುವಂಥ ನಂಬಿಕೆಯಿಂದ ಕಾಯ್ತಾ ಇದ್ದೇವೆ. ಈ ಮಧ್ಯೆ ನಿನ್ನೆ ಮೊನ್ನೆ ಪತ್ರಿಕಾ ಪ್ರಕಟಣೆಯಲ್ಲಿ ನೋಡಿದ್ವಿ, ವಿಧಾನಸೌಧದಲ್ಲಿ ನೋಡಿದ್ವಿ, BJPಯ ಶಾಸಕರಿರ್ಬೋದು, ಬೇರೆ ಬೇರೆ ಪಕ್ಷದ ಶಾಸಕರಿರ್ಬೋದು, ಧರ್ಮಸ್ಥಳದ ಪರವಾಗಿ ಹೋರಾಟ ಮಾಡ್ತಿದ್ದಾರೆ. ನಾನು ಅದ್ರ ಬಗ್ಗೆ ಅಭಿನಂದನೆ ಸಲ್ಲಿಸ್ತೇನೆ. ಇದೇ ಶಾಸಕರಿಗೆ ಸೌಜನ್ಯ ಸತ್ತಾಗ ಹೋರಾಟ ಮಾಡಲಿಕ್ಕೆ ಆಗ್ತಾ ಇರಲಿಲ್ವಾ? ಮಾನ್ಯ ನ್ಯಾಯಾಲಯ ಅಕ್ವಿಟಲ್ ಕಮಿಟಿ ರಚನೆ ಮಾಡಬೇಕಂತ ಹೇಳಿ 2.5 ವರ್ಷ ಆದರೂ ಕೂಡ ಇವತ್ತು ಸರ್ಕಾರ ಆ ಅಕ್ವಿಟಲ್ ಕಮಿಟಿಯನ್ನು ಮಾಡ್ತಾ ಇಲ್ಲ.
ವಿರೋಧ ಪಕ್ಷದ ನಾಯಕರು ಇವತ್ತು ಕ್ಷೇತ್ರ ಹಾಳಾಗ್ತದೆ, ಕ್ಷೇತ್ರದ ಹೆಸರು ಹಾಳಾಗ್ತದೆ ಅಂತ ಹೋರಾಟ ಮಾಡ್ತಾರೆ, ವಿಧಾನಸೌಧದಲ್ಲಿ ಚರ್ಚೆಗೆ ಅವಕಾಶವನ್ನು ಕೇಳ್ತಾರೆ. ಅದೇ ಸೌಜನ್ಯ ವಿಷಯದಲ್ಲಿ ಯಾಕೆ SIT ತನಿಖೆ ಮಾಡಿ ಅಂತ ಹೇಳ್ತಾ ಇಲ್ಲ? ಯಾಕೆ ಅಕ್ವಿಟಲ್ ಕಮಿಟಿ ಮಾಡಿ ಅಂತ ಹೇಳ್ತಾ ಇಲ್ಲ? ಹಾಗಾದ್ರೆ ಅವರಿಗೊಂದು ನ್ಯಾಯ, ಬೇರೆಯವರಿಗೊಂದು ನ್ಯಾಯನ? ಇಲ್ಲಿ ಯೋಚನೆ ಮಾಡಬೇಕು. ಯಾರೂ ಕೂಡ ಕ್ಷೇತ್ರದ ಹೆಸರನ್ನ ಎಲ್ಲೂ ಕೂಡ ಬಳಸ್ತಾ ಇಲ್ಲ, ಯಾರೂ ಕೂಡ ಬಳಸಿಲ್ಲ. ಆದರೆ ಸುಖ ಸುಮ್ಮನೆ ಹೋರಾಟಗಾರರ ಮೇಲೆ ಬೇರೆ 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 ಬೇರೆಯವರು ದೂರನ್ನು ಸಲ್ಲಿಸ್ತಾ ಇದ್ದಾರೆ, ನಮ್ಮ ಸಂಸ್ಕೃತಿಯನ್ನು ಹಾಳು ಮಾಡ್ತಾ ಇದ್ದಾರೆ ಅಂತ. ಇಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತರು ಅಂತ ಯಾರೂ ಇಲ್ಲ. ತಪ್ಪಾದಾಗ ಎಲ್ಲರೂ ಕೂಡ ಹೋರಾಟ ಮಾಡಲಿಕ್ಕೆ ನಮ್ಮ ಸಂವಿಧಾನದಲ್ಲಿ ಅವಕಾಶ ಇದೆ. ಯಾರ್ಯಾರೋ ಸೌಜನ್ಯ ವಿಷಯದಲ್ಲಿ ಹೋರಾಟ ಮಾಡ್ತಾರೆ ಅನ್ನುವಂಥ ಕಾರಣ ಇಟ್ಕೊಂಡು ಮುಸ್ಲಿಮರಿದ್ದಾರೆ, ಎಡಪಂಥೀಯರಿದ್ದಾರೆ, ಆ ಥರ ಕಮ್ಯುನಿಸ್ಟರಿದ್ದಾರೆ ಅಂತ ಹೇಳ್ಕೊಂಡು ವಿಧಾನಸೌಧದಲ್ಲಿ ಹಿಂದೂ ಧರ್ಮ ಹಾಳಾಗ್ತಿದೆ, ಹಿಂದೂ ಧರ್ಮ ಹಾಳಾಗ್ತಿದೆ ಅನ್ನುವರು ಈ 462 ಶವಗಳು ಸಿಕ್ಕಿದಾಗ, ಅಸಹಜ ಸಾವುಗಳಲ್ಲಿ ಸಂಭವಿಸಿದೆ ಅಂದಾಗ ಅದರ ಬಗ್ಗೆ ತನಿಖೆ ಮಾಡಲಿ. ನಾವು ಕೇಳ್ತಾ ಇರುವುದು ಯಾರು ಅಪರಾಧಿ ಅಂತಲ್ಲ, ಅಪರಾಧಿ ಯಾರಂತ ಕೇಳುದು. ನಾವೆಲ್ಲಿ ಕೂಡ ಅಪರಾಧಿ ಇಂಥವರೇ ಅಂತ ನಾವೆಲ್ಲೂ ಕೂಡ ಹೇಳಲಿಲ್ಲ. ಧರ್ಮಸ್ಥಳ ಸುತ್ತಮುತ್ತದ ಗ್ರಾಮಗಳಲ್ಲಿ ಅಸಹಜ ಸಾವುಗಳು ಸಂಭವಿಸ್ತಾ ಇದೆ, ಅತ್ಯಾಚಾರ, ಕೊಲೆ ಪ್ರಕರಣಗಳು ನಡೀತಾ ಇದೆ, ಆದರೆ ಆರೋಪಿಗಳು ಸಿಗ್ತಾ ಇಲ್ಲ. ಆ ಆರೋಪಿಗಳನ್ನ ಹಿಡಿದುಕೊಡಿ ಅಂತ ಸರ್ಕಾರಕ್ಕೆ ಕೇಳ್ತಾ ಇದ್ದೇವೆ, ಅದಕ್ಕೆ ಹೋರಾಟ ಮಾಡ್ತಿದ್ದೇವೆ. ಇದೆಲ್ಲ ಕಾರಣಗಳಿದ್ರೂ ಕೂಡ ಸರ್ಕಾರ ಇದನ್ನ ಸೌಜನ್ಯ ಕೇಸನ್ನ ಕೊಡದೆ ಬೇರೆ ಉಳಿದಿರೋ ಕೇಸನ್ನ SIT ಕೊಟ್ಟಿದೆ, ನಾವು ಅದನ್ನು ಶ್ಲಾಘಿಸ್ತೇವೆ. ಹಾಗಾಗಿ ನಾವೀಗ 24ನೇ ತಾರೀಕು ಸೌಜನ್ಯ ನ್ಯಾಯಕ್ಕಾಗಿ SITಯನ್ನು ಬೆಂಬಲಿಸಿ ಮತ್ತು ಹಿಂದೆ ಸತ್ತಂಥ ಎಲ್ಲ ಹೆಣ್ಮಕ್ಳಿರ್ಬೋದು, ಅಲ್ಲಿ ಸಿಕ್ಕಿದಂಥ ನೂರಾರು ಶವಗಳಿಗೆ ನ್ಯಾಯ ಕೊಡಿಸೋದಕ್ಕೋಸ್ಕರ ಸೌಜನ್ಯ ಹೋರಾಟಗಾರರು ಮತ್ತು ರಾಜ್ಯಾದ್ಯಂತ ಎಲ್ಲ ನ್ಯಾಯಪರ ಹೋರಾಟಗಾರರು, ಸಾಮಾಜಿಕ ಹೋರಾಟಗಾರರು ಎಲ್ಲ ಸೇರಿ ಇದೇ ನಾಡ್ದು ಆಗಸ್ಟ್ 24ನೇ ತಾರೀಕು Ujire Chalo ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಲಕ್ಷಾಂತರ ಜನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಇಡೀ ರಾಜ್ಯದಿಂದ ಸೌಜನ್ಯ ಪರವಾದ ಹೋರಾಟಗಾರರು, ನ್ಯಾಯಪರ ಹೋರಾಟಗಾರರು, ಸಾಮಾಜಿಕ ಹೋರಾಟಗಾರರು ಎಲ್ಲರೂ ಸೇರಿ ಈ ಒಂದು ದೊಡ್ಡ ಮಟ್ಟದ ಹೋರಾಟ ನಡೆಸಲಿಕ್ಕಿದ್ದೇವೆ. ಇನ್ನೇನು ಎಲ್ಲ ಅದಕ್ಕೆ ಪೂರ್ವ ತಯಾರಿಗಳು ಆಗ್ತಾ ಇದೆ. ನಮ್ಮ ಹೋರಾಟದ ಮುಂಚೂಣಿಯಲ್ಲಿರುವ ಮಹೇಶ್ ಅಣ್ಣನವರು ಇದಾಗಲೇ ಅದಕ್ಕೆ ಸಂಬಂಧಪಟ್ಟಂಥ ತಯಾರಿಯನ್ನು ಮಾಡಿದ್ದಾರೆ. ಅವ್ರು ಯಾವಾಗ ಕರೆ ಕೊಡ್ತಾರೋ ಆವಾಗ ನಮ್ಮ ಹೋರಾಟವನ್ನು ಪ್ರಾರಂಭ ಮಾಡಲಿಕ್ಕಿದ್ದೇವೆ. ಧರ್ಮಸ್ಥಳ ಗ್ರಾಮದಲ್ಲಿ ಸೌಜನ್ಯ ಕೇಸಿನ ಹಲವಾರು ಸಾಕ್ಷಿಗಳು ಬೇರೆ ಬೇರೆ ರೀತಿಯಲ್ಲಿ ಸಾವಾಗಿದ್ದಾರೆ. ಅದು ನಾವು ಯಾವ ರೀತಿ ಸಾವಾಗಿದೆ ಅಂತ ನಾವು ಹೇಳ್ತಾ ಇಲ್ಲ, ಅದು ಸಾವಾಗಿದ್ದಂತೂ ಸತ್ಯ. ಹಾಗಾಗಿ ಈಗ ಇರುವ ಸಾಕ್ಷಿಗಳು ಮುಂದೆ ಬರಲಿಕ್ಕೆ ಹೆದರ್ಕೊಳ್ತಾರೆ. ಆದರೆ ತನಿಖೆ ನಡೆದಲ್ಲಿ ಧೈರ್ಯವಾಗಿ ಬಂದು ಸಾಕ್ಷಿ ಹೇಳಲಿಕ್ಕೆ ರೆಡಿ ಇದ್ದಾರೆ ಅವರು. ಹಾಗಾಗಿ ಕೇಳಿದಾಗ ಅವ್ರು ಹೇಳಿದರು, ಈ ಸೌಜನ್ಯ ವಿಷಯದಲ್ಲಿ ತನಿಖೆ ಮಾಡಲಿಕ್ಕೆ SIT ಅವರಿಗೆ ಈಗ ಅಧಿಕಾರ ಇಲ್ಲ, ನಮಗೆ ಅಧಿಕಾರ ಕೊಟ್ಟಿರುವಂಥದ್ದು ಈಗ ಏನು ಅನಾಮಿಕ ಹೇಳಿದ್ದಾನೆ ಅದಕ್ಕೆ, ಮತ್ತು ರಾಜ್ಯದಂತ ಎಲ್ಲಿ ಹೆಣ್ಮಕ್ಳು ಕಾಣೆಯಾಗಿದ್ದಾರೆ, UDRಗಳು ಇದೆ, ಅದನ್ನೆಲ್ಲ ಚೆಕ್ ಮಾಡಿ ತನಿಖೆ ಮಾಡಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾವು ಕೂಡ ಸರ್ಕಾರಕ್ಕೆ ಬರಿತೀವಿ, ನಿಮ್ಮ ಅಹವಾಲನ್ನು ಸರ್ಕಾರಕ್ಕೆ ಬರಿತೀವಿ, ನಮಗೆ ಅವಕಾಶ ಕೊಟ್ಟರೆ ಮಾಡ್ತೀವಿ, ಇಲ್ಲಾಂದರೆ ನೀವು ಸರ್ಕಾರದಲ್ಲೇ ಕೇಳಬೇಕಂತ ಹೇಳಿದ್ದಾರೆ. ಈಗ ಇರುವಂಥ SITಗೂ ಕೂಡ ಸೌಜನ್ಯ ತನಿಖೆಯನ್ನು ಕೊಡ್ಬೋದು. ಬಹುಶಃ ಪದ್ಮಲತಾ ಪ್ರಕರಣವನ್ನು ತಗೊಂಡಿದ್ದಾರೆ, ಪದ್ಮಲತಾ ಪ್ರಕರಣವನ್ನು ತಗೊಂಡಿದ್ದಾರೆ, ವೇದವಲ್ಲಿ ಪ್ರಕರಣವನ್ನು ಕೂಡ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ತಗೊಂಡಿದ್ದಾರೆ, ನಾವು ಚರ್ಚೆ ಮಾಡ್ತೀವಿ ಸರ್ಕಾರ ಜೊತೆ ಅಂತ ಹೇಳಿದ್ದಾರೆ. ಆದರೆ ಸೌಜನ್ಯ ಪ್ರಕರಣವನ್ನು ಕಡಾಖಂಡಿತವಾಗಿ ಹೇಳಿದ್ದಾರೆ, ಆಗುದಿಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ಈ ಮತ್ತುಳಿದ ಏನು UDR ಇದೆ ಅದನ್ನು ಕೂಡ ತನಿಖೆ ಮಾಡಬೇಕಂತ ಕೊಟ್ಟಿದ್ದೇವೆ. ಯಾಕಂದರೆ ಅಲ್ಲಿ ದ್ವಂದ್ವ ಹೇಳಿಕೆಗಳಿದೆ. ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷರು ಹೇಳ್ತಾರೆ ಕೇಶವ ಗೌಡರು, ಪ್ರಸ್ತುತ ಉಪಾಧ್ಯಕ್ಷರು ಹೇಳ್ತಾರೆ ಶ್ರೀನಿವಾಸ್ ಅವರು, ನಾವು 292 270ಕ್ಕೂ ಜಾಸ್ತಿ ಹೆಣಗಳನ್ನು ಅಲ್ಲಿ ಹುಗ್ದಿದ್ದೇವೆ ಅಂತ ಹೇಳ್ತಾರೆ. ಒಂದು ಕಡೆ KS ಹೆಗ್ಡೆಯ ಡಾಕ್ಟ್ರು ಮಹಾಬಲ್ ಶೆಟ್ಟಿ ಅವರು ಹೇಳ್ತಾರೆ, ನಾನು 70ಕ್ಕೂ ಹೆಚ್ಚು ಶವವನ್ನು ಮಹಾಜರ್ ಮಾಡಿದ್ದೇನೆ, ಅದರಲ್ಲಿ 15-20 ಶವವನ್ನು ಆ ಪ್ಲೇಸ್ನಲ್ಲಿ ಹುಗ್ದಿದ್ದೇನೆ ಅಂತ ಹೇಳ್ತಾರೆ. ನಾನು ಹೇಳೋದು ಇರ್ಬೋದು, ನಾವು ಅದ್ರ ಬಗ್ಗೆ ಆಕ್ಷೇಪ ಎತ್ತುವುದಿಲ್ಲ. ಆದರೆ ಈ ತನಿಖಾ ಹಂತದಲ್ಲಿ ಅವ್ರು ಎಲ್ಲೋ ಕೂತ್ಕೊಂಡು ಹೇಳುವುದು ಅದು ಅಪರಾಧ. ಅವರು ಸ್ಥಳಕ್ಕೆ ಬಂದು ಹೇಳಬೇಕು. ಅದನ್ನು ಕೂಡ ಆ ದೂರನ್ನು ಕೂಡ ನಾವು SIT ಅವರಿಗೆ ಕೊಟ್ಟಿದ್ದೇವೆ. ಯಾಕಂದರೆ ಫಸ್ಟು ಅವ್ರು ಎಲ್ಲೆಲ್ಲಿ ಹುಗ್ದಿದಾರಂತ ನೋಡಿ ತನಿಖೆ ಮಾಡಿ, ಅದು UDRಗೂ ಅವ್ರು ಹೇಳ್ತಾ ಇರುವಂಥ ಅಸಹಜ ಸಾವಿಗೂ 462 ಅಸಹಜ ಸಾವಿಗೂ ಹೋಲಿಕೆ ಆಗ್ತಾ ಇಲ್ಲ, ಬೇರೆ ಬೇರೆ ಇದೆ. ಯಾಕೆಂದರೆ ಇಲ್ಲಿ ಅವ್ರು ಹೇಳ್ತಾ ಇರೋದು ಕೆಲವೊಂದು ಭಾಗದಲ್ಲಿ ಸತ್ತಿದ್ದೇವೆ, ಅಲ್ಲಲ್ಲೇ ಹುಗ್ದಾಕಿದ್ದೇವೆ ಅಂತ. ಅದು ಕಾನೂನಿನಲ್ಲಿ ಅವಕಾಶ ಇಲ್ಲ. ಒಂದೇ ಕಡೆ ಒಂದೊಂದು ದಿನವೂ ಕೂಡ ಬಂದಂಥ ಹೆಣಗಳು ಸಿಕ್ಕಿದಂಥ ಉದಾಹರಣೆಗಳಿದೆ. ಯಾರು ಮಾಹಿತಿ ಹಕ್ಕಲ್ಲಿ ನಾವು ತೆಗೆದಿದ್ದೇವೆ. 262 ಅಸಹಜ ಸಾವನ್ನು ಕೂಡ ಗ್ರಾಮ ಪಂಚಾಯತ್ ನಮಗೆ ಕೊಟ್ಟಿದೆ. ಆದರೆ ಆ ಕೊಟ್ಟಿರೋ UDRಗೂ ಪೊಲೀಸ್ ಸ್ಟೇಷನ್ನಲ್ಲಿ ಕೊಟ್ಟಿರೋ UDRಗೂ ಅದು ಟ್ಯಾಲಿ ಆಗ್ತಾ ಇಲ್ಲ. ಅದನ್ನು ಕೂಡ ನಾವು SIT ಗಮನಕ್ಕೆ ತಂದಿದ್ದೇವೆ, SIT ಅವರಿಗೆ ಲಿಖಿತವಾಗಿ ಕೊಟ್ಟಿದ್ದೇವೆ. ಇದು ಕೂಡ ಟ್ಯಾಲಿ ಆಗ್ತಿಲ್ಲ, ಇದನ್ನು ಕೂಡ ನೀವು ಚೆಕ್ ಮಾಡಬೇಕು, ಅದ್ರ ಬಗ್ಗೆ ತನಿಖೆ ಮಾಡಬೇಕಂತ ಅದನ್ನು ಮಾಡ್ತೀನಂತ ಹೇಳಿದ್ದಾರೆ. ಈ ಎಲ್ಲ ಕಾರಣಗಳಿಗೆ ಬೆಂಬಲ ವ್ಯಕ್ತಪಡಿಸಿ, ಯಾಕೆಂದರೆ ಇಲ್ಲಿ ಜಾಸ್ತಿ ಏನಾಗ್ತಿದೆ, ನಮ್ಗೆ ಆಶ್ಚರ್ಯ ಆಗುವುದು ಶಾಸಕರ ಬಗ್ಗೆ. 12 ವರ್ಷದಿಂದ ಮಾತಾಡದೇ ಇರುವಂಥ ಶಾಸಕರು ವಿಧಾನಸೌಧದಲ್ಲಿ ಮಾತಾಡ್ತಾರೆ. ಮಾತಾಡಿದ್ರ ಬಗ್ಗೆ ನಮ್ಮ ಆಕ್ಷೇಪ ಇಲ್ಲ, ಖಂಡಿತವಾಗಿ ಅಪ್ರಿಷಿಯೇಟ್ ಮಾತಾಡಬೇಕಿತ್ತು. ಆದರೆ ಸೌಜನ್ಯ ಕೇಸಲ್ಲಿ ಯಾಕೆ ಮಾತಾಡ್ತಾ ಇಲ್ಲ? ಯಾಕೆ ವೇದವಲ್ಲಿ ಕೇಸಲ್ಲಿ ಮಾತಾಡಲಿಲ್ಲ? ಪದ್ಮಲತಾ ಕೇಸಲ್ಲಿ ಯಾಕೆ ಮಾತಾಡಲಿಲ್ಲ? ನಾರಾಯಣ ಮಾವುತ ಯಮುನಾ ಅದೇ ಸೌಜನ್ಯ ಕೇಸಿಂದ 20 ದಿನ ಮೊದಲು ಅವರನ್ನ ದಾರುಣವಾಗಿ ಹತ್ಯೆ ಮಾಡಿದ್ದಾರೆ, ದಾರುಣವಾಗಿ ಹತ್ಯೆ ಮಾಡಿದ್ದಾರೆ. ಇದು ಯಾವುದನ್ನು ನೀವು ಮಾತಾಡ್ತಿಲ್ಲ. ಹಾಗಾದ್ರೆ ಅದು ಸಾವಲ್ವಾ? ನಿಮಗೆ ಒಬ್ಬ ಮುಸ್ಲಿಂ ಹಿಂದೂನ್ ಕೊಂದ್ರೆ ಮಾತ್ರ ನಿಮಗೆ ಸಾವಾಗಿ ಪರಿಣಮಿಸ್ತದ? ಯಾಕಂದ್ರೆ ನಾವು ನೋಡಿದ್ದೇವೆ ಹಲವಾರು ಬಾರಿ ಕೆಲವೊಂದು ಘರ್ಷಣೆಗಳಾದಾಗ, ಕೊಲೆಗಳಾದಾಗ ಏನು ಸಾವಿರಾರು ಜನ, ಲಕ್ಷಾಂತರ ಜನ ಹೋರಾಟ ಮಾಡಿದ್ದನ್ನು ನಾವು ನೋಡಿದ್ದೇವೆ. ಅಟ್ಲೀಸ್ಟ್ ಸಾಂತ್ವನ ಹೇಳಲಿಕ್ಕಾದ್ರೂ ಅವರು ಮಾತಾಡಬೇಕಿತ್ತಲ್ಲ. ಅಕ್ವಿಟಲ್ ಕಮಿಟಿ ಮಾಡಲಿಕ್ಕೆ ಇವ್ರ ಸರ್ಕಾರದಲ್ಲಿ ವಿರೋಧ ಪಕ್ಷ ಇರುವುದು ಯಾಕೆ? ತಪ್ಪುಗಳನ್ನ ಕೇಳಲಿಕ್ಕೆ ವಿರೋಧ ಪಕ್ಷ ಇರುವುದು. ಹಾಗೆ ಯಾಕೆ ನಾವು ಮನವಿ ಮಾಡಿಕೊಂಡು ಕೇಳುವುದಿಲ್ಲ? ಯಾಕೆ ನಾವೀಗ ಅನುಮಾನ ಯಾರ ಮೇಲೆ ಪಡಬೇಕು? ಯಾರ ಮೇಲೆ ಪಡಬೇಕು? ಯಾಕೆ ಕೇಳ್ತಾ ಇಲ್ಲ ಅಂದೇಳಿ ಕೇಳಬೇಕಲ್ಲ ನಾವು. ಆದರೆ ಅದಕ್ಕೆ ಉತ್ತರ ಇಲ್ಲ ಅವ್ರ ಹತ್ರ. ಈಗ ಹೋರಾಟಗಾರರ ಮೇಲೂ ಬಾಯಿ ಬಂದಾಗ ಮಾತಾಡ್ತಿದ್ದಾರೆ, ಅವ್ರಿಗೆ ಮಾನ ಮರ್ಯಾದೆ ಇಲ್ವಾ? ಇವ್ರು ಹೇಳ್ತಾರಲ್ಲ ಕ್ಷೇತ್ರದ ಬಗ್ಗೆ ಅವಮಾನ ಆಗ್ತಿದೆ, ಅವಮಾನ ಆಗ್ತಿದೆ. ಹಾಗಾದ್ರೆ ಹೋರಾಟಗಾರರ ಮೇಲೆ, ಒಬ್ಬ ಮಹಿಳೆ ಮೇಲೆ ಬಾಯಿಗೆ ಬಂದಂತೆ ಮಾತಾಡಿದ್ದಾರೆ, ಹಾಗಾದ್ರೆ ಅದ್ರ ಬಗ್ಗೆ ಮಾತಾಡಿ ಅಲ್ಲ. ಯಾರೇ ಕೂಡ ಆಧಾರರಹಿತವಾಗಿ ಮಾತಾಡಿದ್ರೆ ನಾನು ಪೊಲೀಸ್ ಇಲಾಖೆಗೆ ಮನವಿ ಮಾಡ್ಕೊಳ್ತಿದ್ದೇನೆ, ನಿಮಗೆ ಸುಮೋಟೋ ಆ್ಯಕ್ಟಲ್ಲಿ ಅವಕಾಶ ಇದೆ, ಯಾರ ಮೇಲೆ ಬೇಕಾದರೂ ಕೇಸ್ ದಾಖಲು ಮಾಡಿ ಅವ್ರನ್ನ ಕಾನೂನು ಕ್ರಮ ಕೈಗೊಳ್ಳಿ, ಅದಕ್ಕೆ ನಮ್ದೇನು ಆಕ್ಷೇಪ ಇಲ್ಲ. ಹೋರಾಟಗಾರರಾದರೂ ಮಾಡಿ, ಆ ಕಡೆ ಬೇರೆಯವ್ರು ಮಾತಾಡಿದ್ರು ಕೂಡ ಮಾಡಿ. ಅದನ್ನು ಬಿಟ್ಕೊಂಡು ಯಾರ್ಯಾರೋ ಏನು ಹೇಳ್ತಂದ್ರೆ ಒಂದು ಪರವಾಗಿ ಹೋಗುವುದು ಅದು ತಪ್ಪಂತ ನಮ್ಮ ಅನಿಸಿಕೆ.